ಚಿತ್ರದುರ್ಗ ಮೂಲದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಎ1 ಆರೋಪಿಯಾಗಿದ್ದ ಪವಿತ್ರಾ ಗೌಡ ಪರಪ್ಪನ ಅಗ್ರಹಾರ ಜೈಲಿನಿಂದ ಇವತ್ತು ರಿಲೀಸ್ ಆಗಿದ್ದಾರೆ. ಬರೋಬ್ಬರಿ 6 ತಿಂಗಳ ಕಾಲ ಕೊಲೆ ಪ್ರಕರಣದಲ್ಲಿ ಜೈಲುವಾಸ ಅನುಭವಿಸಿದ ಪವಿತ್ರಾ ಗೌಡ ಇವತ್ತು ಜೈಲುವಾಸದಿಂದ ಮುಕ್ತಿಯನ್ನ ಪಡೆದುಕೊಂಡಿದ್ದಾರೆ. ಶುಕ್ರವಾರ ಹೈಕೋರ್ಟ್ ಪವಿತ್ರಾ ಗೌಡ ಸೇರಿದಂತೆ 7 ಮಂದಿಗೆ ಈ ಕೊಲೆ ಪ್ರಕರಣದಲ್ಲಿ ರೆಗ್ಯುಲರ್ ಬೇಲನ್ನ ಮಂಜೂರು ಮಾಡಿತ್ತು. ಆದರೆ ಪವಿತ್ರಾ ಗೌಡ ಬೇಲ್ ಸಿಕ್ಕಿ 3 ದಿನ ಕಳೆದರೂ ಕೂಡ ಜೈಲಿನಿಂದ ಹೊರಬರೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಯಾಕಂದ್ರೆ ಜಾಮೀನು ಪ್ರಕ್ರಿಯೆ ಪೂರ್ಣಗೊಳಿಸುವಲ್ಲಿ ತಡವಾಗಿತ್ತು. ಇನ್ನು ನಿನ್ನೆ ರಿಲೀಸ್ ಆಗ್ತಾರೆ ಅನ್ನೋ ಮಾತುಗಳಿತ್ತು. ಆದರೆ ನಿನ್ನೆ ಸಂಜೆ 6 ಗಂಟೆಯವರೆಗೂ ಕೂಡ ಜಾಮೀನು ಪ್ರಕ್ರಿಯೆ ಪೂರ್ತಿಯಾಗದೆ ಜೈಲಧಿಕಾರಿಗಳಿಗೆ ಬೇಲ್ ಪತ್ರ ಸೇರಿರಲಿಲ್ಲ. ಸಂಜೆ 6 ಗಂಟೆ ಆದಮೇಲೆ ಜಾಮೀನು ಅರ್ಜಿ ಜೈಲಧಿಕಾರಿಗಳಿಗೆ ಸಿಕ್ತು. ಆದರೆ ರೂಲ್ಸ್ ಪ್ರಕಾರ 6 ಗಂಟೆಯ ಮೇಲೆ ಯಾರೇ ಆರೋಪಿ ಆಗಲಿ ಅವರನ್ನ ರಿಲೀಸ್ ಮಾಡುವಂತಿಲ್ಲ. ಹಾಗಾಗಿ ಇವತ್ತು ಬೆಳಗ್ಗೆ 9:30 ಸುಮಾರಿಗೆ ಪವಿತ್ರಾ ಗೌಡ ಎಲ್ಲ ಪ್ರಕ್ರಿಯೆಗಳನ್ನ ಪೂರ್ಣಗೊಳಿಸಿ ಪರಪ್ಪನ ಅಗ್ರಹಾರ ಜೈಲಿನಿಂದ ಹೊರಬಂದಿದ್ದಾರೆ. ನಗುನಗುತ್ತಲೇ ಪವಿತ್ರಾ ಗೌಡ ಜೈಲಿನಿಂದ ಆಚೆ ಬಂದಿದ್ದು, ಹೊರಗಡೆ ಬಂದ ತಕ್ಷಣ ವಜ್ರಮುನೇಶ್ವರ ದೇವಸ್ಥಾನಕ್ಕೆ ಭೇಟಿಯನ್ನ ಕೊಟ್ಟು ವಿಶೇಷ ಪೂಜೆ ಪುನಸ್ಕಾರವನ್ನ ನೆರವೇರಿಸಿದ್ರು. ಇನ್ನು ಅಭಿಮಾನಿಗಳಲ್ಲಿರುವಂತಹ ಸದ್ಯದ ಕುತೂಹಲ ಏನಪ್ಪಾ ಅಂದರೆ, ಪವಿತ್ರ ಗೌಡ ದರ್ಶನ್ರನ್ನ ಆಸ್ಪತ್ರೆಯಲ್ಲಿ ಭೇಟಿಯಾಗಿ ಅವರ ಆರೋಗ್ಯವನ್ನು ವಿಚಾರಿಸ್ತಾರಾ ಅನ್ನೋದು. ಯಾಕಂದರೆ ದರ್ಶನ್ ಅನಾರೋಗ್ಯಕ್ಕೀಡಾಗಿ ನಡೆಯೋಕ್ಕೂ ಆಗದಂತಹ ಸ್ಥಿತಿಯಲ್ಲಿ ಬಿಜಿಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೀತಿದ್ದಾರೆ. ಇನ್ನು ಈಗಾಗಲೇ ದರ್ಶನ್ರಿಗೆ ಪವಿತ್ರ ಗೌಡ ಮೇಲೆ ಕೋಪ ಇದ್ದು ಇದನ್ನ ಅನೇಕ ಬಾರಿ ಜೈಲಿನಲ್ಲಿದ್ದಾಗಲೂ ಕೂಡ ವ್ಯಕ್ತಪಡಿಸಿದ್ದಾರೆ. ಇಬ್ಬರ ನಡುವೆ ಮನಸ್ತಾಪ ಉಂಟಾಗಿದ್ದು, ದರ್ಶನ್ ತಮ್ಮ ಕುಟುಂಬದ ಜೊತೆಗೆ ತಮ್ಮ ಸ್ನೇಹಿತರ ಬಳಗದ ಜೊತೆಗೆ ಇದ್ದು ಪವಿತ್ರ ಗೌಡಗೆ ಭೇಟಿ ಆಗೋದಕ್ಕೆ ಆಸ್ಪದ ಕೊಡ್ತಾರಾ, ಮತ್ತೆ ಪವಿತ್ರ ಗೌಡ ದರ್ಶನ್ ಗೆಳೆತನ ಮುಂದುವರಿಯುತ್ತಾ ಅನ್ನೋದೇ ಅಭಿಮಾನಿಗಳಲ್ಲಿ ಸದ್ಯಕ್ಕೆ ಎದ್ದಿರುವಂತಹ ಕುತೂಹಲ.